ಎಲ್ಲ ಸೇರಿದ್ದೇವೆ. ತಮ್ಮೆಲ್ಲರ ಶ್ರಮದಿಂದ ಮೊನ್ನೆ ನಡೆದಂಥ ಚುನಾವಣೆಯಲ್ಲಿ ನಮ್ಮ ನೆಚ್ಚಿನ ಅಭ್ಯರ್ಥಿ ಬಿ ವೈ ರಾಘವೇಂದ್ರ ಅವರು ಜಯ ಜಯಶಾಲಿಯಾಗಿದ್ದಾರೆ. ಸಾಗರ ಕ್ಷೇತ್ರದಲ್ಲಿ ಇಲ್ಲಿವರೆಗೆ ಆಗಿರಲಿಲ್ಲ ಅಷ್ಟು ದಾಖಲೆ ಮತದಾನ ಆಗಿ ಸುಮಾರು ಇಪ್ಪತ್ತಾರು ಸಾವಿರದ ಐದುನೂರು ಮತಗಳ ಅಂತರ ಅಂತರದಿಂದ
ಎರಡು ಲಕ್ಷ ಎರಡು ಲಕ್ಷ.
ಸಾಗರದಿಂದ ಸಾಗರದಿಂದ ಸಾಗರ ವಿಧಾನಸಭಾ ಕ್ಷೇತ್ರದಿಂದ ಎರಡು ಲ ಇಪ್ಪತ್ತಾರು ಸಾವಿರದ ಐನೂರು ಚಿಲ್ಲರೆ ಮತಗಳ ಹೆ ಕೊಟ್ಟು ಲೀಡ್ ಕೊಡೋದ್ರ ಮೂಲಕ ಒಟ್ಟು ಎರಡು ಲಕ್ಷದ ಮೂವತ್ತ ನಾಲ್ಕು ಸಾವಿರ ಮತಗಳ ಅಂತರದಿಂದ ನಮ್ಮ ನೆಚ್ಚಿನ ಅಭ್ಯರ್ಥಿ ಬಿ ವೈ ರಾಘವೇಂದ್ರ ಅವರು ಜಯಶಾಲಿಯಾಗಿದ್ದಾರೆ. ಅವರು ಗೆಲ್ಲೋದಕ್ಕೆ ಕಾರಣ ತಾವು ತಾವು ಮನೆ ಮನೆಗೆ ಹೋಗಿ ಅವರ ಮತ್ತು ಮೋದಿಯವರ, ಯಡಿಯೂರಪ್ಪನವರ ಆದೇಶವನ್ನು ತಲುಪಿಸಿದಿರಿ ಮತ್ತು ನಮ್ಮ ಅಭ್ಯರ್ಥಿಗಳ ಬಗ್ಗೆ ಹೇಳಿದಿರಿ. ಮತ್ತು ಸ್ವತಃ ಅಭ್ಯರ್ಥಿಯಾಗಿ ರಾಘವೇಂದ್ರ ಅವರು ಜನರ ಜೊತೆಗೆ ಒಳ್ಳೆಯ ಸ್ಪಂದನೆ ಇಟ್ಕೊಂಡು ಮತ್ತು ಅಭಿವೃದ್ಧಿ ಕೆಲಸಗಳನ್ನ ಮಾಡಿದ್ದು ಮಾಡಿದ್ದಾರೆ. ಅವೆಲ್ಲವನ್ನು ಮನೆಗೆ ತಿಳಿಸಿ, ಮನೆ ಮನೆಗೆ ತಿಳಿಸಿ ಗೆಲುವಿನಲ್ಲಿ ಪ ಮುಖ್ಯ ಪಾತ್ರ ವಹಿಸಿದವರು ನೀವು ಮತ್ತು ಹಳ್ಳಿಗಳಲ್ಲಿರ್ತಕ್ಕಂಥ ನಮ್ಮ ಪಕ್ಷದ ಕಾರ್ಯಕರ್ತರು, ನಮ್ಮ ಬೂತ್ ಅಧ್ಯಕ್ಷರು, ಪದಾಧಿಕಾರಿಗಳು, ಪ್ರಭಾರಿಗಳು, ಶಕ್ತಿ ಕೇಂದ್ರ, ಮಹಾಶಕ್ತಿ ಕೇಂದ್ರ, ಮಂಡಲದವರು ತಾವೆಲ್ಲ ಶ್ರಮವಹಿಸಿ ಕೆಲಸ ಮಾಡಿದ್ದೀರಿ. ತಮಗೆ ಈ ಗೆಲುವಿನ ಗೆಲುವನ್ನು ಅವರು ಅರ್ಪಿಸಿದ್ರು. ಈಗ ಮಾತಾಡಿ ಬಂದ್ವಿ ಅಲ್ಲಿ. ಈ ಗೆಲುವು ಯಾರಿಗೆ ಅರ್ಪಣೆ ಅಂತ ಹೇಳಿದ್ರೆ ನಮ್ಮ ಕಾರ್ಯಕರ್ತರಿಗೆ ಅರ್ಪಣೆ ಅಂತ ಹೇಳಿದ್ದಾರೆ ಸ್ವತಃ ಅಭ್ಯರ್ಥಿ. ಹಾಗಾಗಿ ಮೋದಿಯವರ ನಾಯಕತ್ವ, ಯಡಿಯೂರಪ್ಪನವರ ನಾಯಕತ್ವ, ದೇವೇಗೌಡರ ಸಹಕಾರ ಎಲ್ಲದರ ಪರಿಣಾಮವಾಗಿ ಇವತ್ತು ನಾವು ಈ ಚುನಾವಣೆಯಲ್ಲಿ ಗೆದ್ದಿದ್ದೇವೆ. ತಮ್ಮೆಲ್ಲರಿಗೆ ನಮ್ಮ ಅಭ್ಯರ್ಥಿ ರಾಘವೇಂದ್ರ ಪರವಾಗಿ ಪಕ್ಷದ ಅಧ್ಯಕ್ಷ ಉಪಾಧ್ಯಕ್ಷನಾಗಿ ನಾನು ಕೂಡ ತಮ್ಮೆಲ್ಲರಿಗೆ ಅಭಿನಂದಿಸ್ತೇನೆ. ತಮ್ಮೆಲ್ಲರಿಗೂ ನನ್ನ ಮನಪೂರ್ವಕ ನಮಸ್ಕಾರಗಳು.
ಬಿ ವೈ ರಾಘವೇಂದ್ರ ಅವರಿಗೆ.
ಚುನಾವಣೆ ಏಳನೇ ತಾರೀಕು ನಡೆದಿತ್ತು ಮೇ. ಇವತ್ತು ಫಲಿತಾಂಶ ಬಂದಿದೆ. ಸುಮಾರು ನಮ್ಮ ನಾಯಕರು ಹೇಳ್ತಾ ಇದ್ರು, ಕನಿಷ್ಠ ನಮ್ಮ ಸಾಗರದಲ್ಲಿ ಇಪ್ಪತ್ತು ಸಾವಿರಕ್ಕಿಂತ ಹೆಚ್ಚಿಗೆ ಲೀಡ್ ಕೊಡ್ತೀವಿ ಅಂತೇಳಿ, ಹಾಗೆ ಎರಡು ಲಕ್ಷದ ಹೆಚ್ಚಿನ ಅಂತರದಲ್ಲಿ ಗೆಲ್ತಾರೆ ಅಂತೇಳಿ. ಅದೇ ಪ್ರಕಾರ ಇವತ್ತು ಎರಡು ಲಕ್ಷದ ಮೂವತ್ತೊಂದು ಸಾವಿರದಲ್ಲಿ ಗೆದ್ದಿದ್ದಾರೆ. ಜೊತೆಗೆ ನಮ್ಮ ಸಾಗರ ವಿಧಾನಸಭಾ ಕ್ಷೇತ್ರ ಅಂತ ಬಂದಾಗ ಒಂದು ಕಾರ್ಯಕರ್ತರಿಗೆ ಒಂದು ಹುಮ್ಮಸ್ಸು ಕೊಟ್ಟು ಪ್ರತಿ ಹಳ್ಳಿ ಹಳ್ಳಿಗೆ ಭೇಟಿ ಕೊಟ್ಟು ತಮ್ಮ ಮೊನ್ನಿನ ಎರಡ್ ಸಾವಿರದ ಇಪ್ಪತ್ತ್ ಮೂರರ ಚುನಾವಣೆ ಸೋಲಿನ ಸೋಲನ್ನು ಮರೆತು ಅವರು ಇವಾಗ ಈ ಬಾರಿ ನಾವು ಲೋಕಸಭಾ ಕ್ಷೇತ್ರಕ್ಕೆ ಲೀಡ್ ಕೊಡಲೇಬೇಕು ಅಂತೇಳಿ ಕಾರ್ಯಕರ್ತರಿಗೆ ಹುಮ್ಮಸ್ಸನ್ನು ಕೊಟ್ಟು ಇವತ್ತು ಇಪ್ಪತ್ತಾರು ಸಾವಿರ ಇಪ್ಪತ್ತಾರು ಸಾವಿರ ಲೀಡ್ ಕೊಟ್ಟಂತ ನಮ್ಮ ಮಾಜಿ ಸಚಿವರು ಹಾಲಪ್ಪನವರಿಗೆ ನಾವು ನಮ್ಮ ಪಕ್ಷದ ಪರವಾಗಿ ಗೆದ್ದಂತ ಆ ಸಂಸದರ ಪರವಾಗಿ ನಾವು ಅಭಿನಂದಿಸ್ತೀವಿ, ಧನ್ಯವಾದ ತಿಳಿಸ್ತೀವಿ. ಜೊತೆಗೆ ಇದನ್ನ ನಮ್ಮ ನಾಯಕರು ಹೇಳಿದಂಗೆ ಕಾರ್ಯಕರ್ತರ ಗೆಲುವು, ಅವರು ಶ್ರಮ, ಆ ಶ್ರಮಕ್ಕೆ ನಿಜಕ್ಕೂ ಇಲ್ಲಿ ಸಾಗರದಲ್ಲಿ ಇಪ್ಪತ್ತಾರು ಸಾವಿರ ಲೀಡ್ ಕೊಟ್ಟಿರೋದು ನಮ್ಮ ನಾಯಕರಿಗೆ ಒಂದು ಶಕ್ತಿ ಕೊಟ್ಟಂಗೆ ಆಗಿದೆ. ಮುಂದಿನ ದಿನಗಳಲ್ಲಿ ಅವ್ರ ಜೊತೆಗೆ ನಾವು ಇದೀವಿ, ನಿಮ್ ಜೊತೆಗೆ ಇದೀವಿ, ನಿಮ್ಮಂತ ನಾಯಕತ್ವವನ್ನು ಬೇಕು ಅಂತ ಹೇಳಿ ಇವತ್ತು ಜನ ಇಪ್ಪತ್ತಾರು ಸಾವಿರ ಲೀಡ್ ಕೊಟ್ಟಿದ್ದಾರೆ. ಖಂಡಿತ ಮುಂದಿನ ದಿನಗಳಲ್ಲಿ ಸಹ ನಿಮ್ಮ ಜೊತೆಗೆ ಇಡೀ ಕ್ಷೇತ್ರ ಜನ ಕಾರ್ಯಕರ್ತರು ಇರ್ತಾರೆ ಅಂತ ಈ ಇದೇ ಈ ಲೋಕಸಭಾ ಚುನಾವಣೆ ನಿಮ್ಮ ದಿಕ್ಸೂಚಿ ಅಂತ ಈ ಈ ದಿನ ಹೇಳಕ್ ನಾನು ಬಯಸ್ತೀನಿ.
ನಮ್ಮ ಲೋಕಸಭೆ ಅಭ್ಯರ್ಥಿಯಾದಂಥ ಬಿ ವೈ ರಾಘವೇಂದ್ರ ಅವರು ಎರಡು ಲಕ್ಷದ ಚಿಲ್ಲರೆ ಜಾಸ್ತಿ ಓಟ್ ಮತಗಳಿಂದ ಗೆಲುವನ್ನು ಸಾಧಿಸ್ತಾರೆ. ಅದಕ್ಕೆ ಹಿನ್ನೆಲೆಯಾಗಿ ನಮ್ಮ ಸಾಗರದಲ್ಲಿ ಆ, ಹಾಲಪ್ಪ ಅವರು ದಿನನಿತ್ಯ ಶ್ರಮಪಟ್ಟು ಕಾರ್ಯಕರ್ತರನ್ನ ಹುರಿದುಂಬಿಸಿ ಅವರನ್ನ ಬಿಜೆಪಿ ಪರವಾಗಿ ಮತನ ಮತ ಬದಲಾವಣೆ ಮಾಡಲಿಕ್ಕೆ ಅವರು ಕಾರಣಕರ್ತರು. ಯಾವುದೇ ಒಂದು ಕ್ಷೇತ್ರದಲ್ಲಿ ಅಭಿವೃದ್ಧಿಯನ್ನ ಮಾಡಬೇಕು ಅಂದ್ರೆ ಜನ ಜನಪರ ಕೆಲಸ ಆದ್ರೆ ಮಾತ್ರ ಸಾಧ್ಯ. ಅದನ್ನ ಮಾಡಿ ಅವರು ಸಾಬೀತು ಮಾಡಿದ್ದಾರೆ. ಆ, ನಮ್ಮ ಎಂ ಪಿ ಅವರಾಗ್ಲಿ, ನಮ್ಮ ನಾಯಕರಾದ ಹಾಲಪ್ಪರಾಗ್ಲಿ, ಅವರ ಒಂದು ಶ್ರಮಕ್ಕೆ ಇವತ್ತು ಪ್ರತಿಫಲ ಸಿಕ್ಕಿದೆ. ಎಲ್ಲ ಕಾರ್ಯಕರ್ತ ಬಂಧುಗಳಿಗೆ ನಾವು ಅಭಿನಂದನೆ ಹೇಳಲಿಕ್ಕೆ ಇಷ್ಟಪಡ್ತೇವೆ. ಯಾಕಂದ್ರೆ ಅವರು ಹಗಲು ರಾತ್ರಿ ದುಡಿದಿದ್ದಾರೆ. ನಮ್ಮ ಮತದಾರರು ಹಾಗೂ ಕಾರ್ಯಕರ್ತ ಬಂಧುಗಳಿಗೆ ಒಂದು ಅಭಿನಂದನೆಯನ್ನ ತಿಳಿಸ್ತಾ ಆ, ನಾನು ಎರಡು ಮಾತು.